ಆಲ್ ದ ಬ್ಯಾಟಲ್ಸ್ ಆರ್ ಫೈಟ್ ಬ್ಯಾಟಲ್ ಫೀಲ್ಡ್ ಅಂತ ಅಲ್ವಾ एक्चुअली ಅಂತ ಬ್ಯೂಟಿಫುಲ್ ಲೈನ್ ಅದು ಅದೇ ಏನ್ ಅಂತ ಬ್ಯಾಟಲ್ ಅಂತ ಬ್ಯಾಟಲ್ ಅಂದ್ರೆ ಎಲ್ಲಾ ತರ ಕಷ್ಟಗಳನ್ನು ನಾನು ನೋಡ್ಬಿಟ್ಟೆ ನನ್ನ ಲೈಫ್ ಅಲ್ಲಿಂದ ನಾನು ಇಂಡಸ್ಟ್ರಿಗೆ ಬರಕ್ಕೆ ಒಂದು ಕಷ್ಟ ಆಯ್ತು ಗೊತ್ತಾ ಅಂದ್ರೆ ಒಂದು ಹತ್ತು ವರ್ಷ ಜರ್ನಿ ಇತ್ತು ಇಂಡಸ್ಟ್ರಿ ಸಣ್ಣ ಸಣ್ಣ ಪಾತ್ರ ಮಾಡ್ತಾ ಯಂಗ್ ಸ್ಟ್ರಗಲ್ ಮಾಡ್ಕೊಂಡು ಬಂದೆ ಆಶಕ ಒಂದೇ ನನಗೆ ಅಷ್ಟು ಕೊಟ್ಟ ಯಾಕಂದ್ರೆ ಅಷ್ಟು ಚಾಲೆಂಜ್ ಇತ್ತು ನನಗೆ ಅದೇ ಸತೀಶ್ ಸರ್ ಈ ಸಿನಿಮಾ ಮಾಡಿದ್ರೆ ಇಗೋ ಅಂತ ಚಾಲೆಂಜ್ ಇದೆ ಅಂತ ಆ ಅಷ್ಟು ಸಿನಿಮಗಳನ್ನು ಒಟ್ಟಿಗೆ ಹಾಕಿದ್ರೆ ಒಂದು ಸೈಡ್ಗೆ ತೂಕ ಹಾಕಿದ್ರೆ ಕಷ್ಟಗಳನ್ನ ಇದೊಂದೇ ಸಿನಿಮಾ ಕಷ್ಟನ ಒಂದು ಕಡೆ ಹಾಕೋಬೋದು ಹಿಂಗೆ ಎದ್ನ ಮೇಲೆ ಅಷ್ಟು ಇತ್ತು ಆ ಸೆಂಟರ್ ಪಾಯಿಂಟಲ್ಲಿ ನಿಂತ್ಕೋಬೇಕಾಗಿತ್ತು ನಾನು ಧೈರ್ಯ ಕೊಡಬೇಕಾಗಿತ್ತಲ್ಲ ಎಲ್ರಿಗೂ ಅಂದರೆ ಬನ್ನಿ ಈ ಸಿನಿಮಾ ಮಾಡೋಣ ತಗೊಂಡೋಗಣ ಅಂತ ವರ್ಧನ್ ಅವ್ರ ಲೈಫ್ ಇತ್ತಲ್ಲಿ ಯಾಕೆಂದ್ರೆ ಪ್ಯಾಷನೇಟ್ ಪ್ರೊಡ್ಯೂಸರು ಯಾವತ್ತೂ ಇದಕ್ಕೆ ಹಿಂಗೆ ಆಗ್ತಾಯಿದ್ದು ನೂರು ಜನ ಜೂನಿಯರ್ಸ್ ಬೇಕು ಅಲ್ಲಿ ಅಂತಂದರೆ ಒಂದು ದಿವಸ ನಾವು ಒಂದು ಸೀಕ್ವೆನ್ಸ್ ಶೂಟ್ ಮಾಡಿದ್ವಿ ಅಥವಾ ಜಿ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದೀವಿ ಅದು ಬೇರೆ ವಿಷಯ ಒಂದು ನಾನು ಹೇಳಿದೆ ಒಂದು ಇನ್ನೂರೈವತ್ತು ಜನ ಬೇಕು ಅಂತಂದೆ ಒಂದು ಟೆಂಡರ್ ಸೀಕ್ವೆನ್ಸ್ಗೆ ದೊಡ್ಡ ಸೀಕ್ವೆನ್ಸ್ ಅದು ಒಂದು ಇನ್ನೂರೈವತ್ತು ಜನ ಬೇಕು ಅಂತಂದಾಗ ಇವರು ಅಂದರು ಸರ್ ಇನ್ನೂರೈವತ್ತು ಜನ ಇಷ್ಟು ಜಾಗದಲ್ಲಿ ಎಲ್ಲಿ ಇಡ್ತಾರೆ ಸಾಲಲ್ಲ ಸರ್ ಅಂತಂದರು ಆಯಿತು ಬಿಡಿ ಇನ್ನೂರೈವತ್ತು ಬೇಕು ನೀವು ಕರೆಸಿ ನಿಮ್ಗೆ ಗೊತ್ತಾಗಲ್ಲ ಅಂತಂದೆ ನಾನು ಸರಿ ಜೂನಿಯರ್ಸ್ ಬಂದರು ಶೂಟಿಂಗ್ ಶುರು ಮಾಡ್ತಿದ್ದೆ ಎಲ್ಲ ಆಯಿತು ಬಂದರು ಟಾಪ್ ಆ್ಯಂಗಲ್ ಶಾಟ್ ಇಟ್ರು ಸಮ್ ಟೈಮ್ಸ್ ಅಲ್ಲಿ ಇತ್ತು ಆಮೇಲೆ ಇವ್ರು ಬಂದ್ಬಿಟ್ಟು ಹೇಳಿದ್ರು ಸಾರಿ ಸಾರ್ ತಪ್ಪಾಯ್ತು ನಾನು ಅಂತಂದ್ರು ಯಾಕೆ ಹೊರಗೆ ಅವ್ರೆ ನೀವು ಇನ್ನೂರೈವತ್ತು ಹೇಳಿದ್ರೆ ನಾನು ಇನ್ನೂರೇವತ್ತು ಯಾಕೆ ಇಷ್ಟೊಂದು ಸಣ್ಣ ಜಾಗಕ್ಕೆ ಅಂತಂದೆ ಸರ್ ಇಲ್ಲಿಗೆ ಐನೂರು ಜನ ಬೇಕಾಯ್ತು ನಾನೇ ತಪ್ಪು ಮಾಡ್ಬಿಟ್ಟೆ ಸರ್ ಅಂತಂದ್ರು ನೆಕ್ಸ್ಟ್ ಡೇ ಇನ್ನೊಂದು ಇನ್ನೂರು ಜನ ಕರೆಸಿದ್ರು ಆ ಶಾಟ್ಗೆ ಹಿಂಗೆ ಇಡೀ ಶೂಟಿಂಗ್ ಬಗ್ಗೆ ಪ್ಯಾಷನೇಟ್ ಆಗಿರೋರ್ ಬಗ್ಗೆ ಸಿನಿಮಾ ಗೆಲ್ಲಬೇಕು ಬೆಳಿಬೇಕು ನಮ್ಮ ಕನ್ನಡ ಸಿನಿಮಾ ಮೇಲೆ ಹೋಗ್ಬೇಕು ಅಂತ ಯೋಚನೆ ಮಾಡೋ ಪ್ರೊಡ್ಯೂಸರ್ ಬಿಟ್ಬಿಟ್ಟು ನಾನು ಹೆಂಗೆ ನಾನು ಮುಂದೆ ಕೊಟ್ಟೋಗ್ಲಿ ಹಂಗೆ ಈ ಯುದ್ಧಗಳನ್ನೆಲ್ಲ ತಗೊಂಡು ಬಂದಿದ್ದಕ್ಕೆ ಇವತ್ತು ಅಶೋಕ ಸಕ್ಸಸ್ ಅಶೋಕ ಇವತ್ತು ಚೆನ್ನಾಗಿ ಆಗಿರೋ ಸಿನಿಮಾ ಇವತ್ತು ಆನಂದ್ ಅವ್ರ ಬಾಯೆಲ್ಲ ಮಾತು ಬರುತ್ತೆ ಅಂದರೆ ಆನಂದ್ ಅವ್ರಿಂದ ಸುಮ್ಮನೆ ಮಾತಾಡಲ್ಲ ಹಂಗೆ ಯಾವುದೋ ಸಿನಿಮಾದ ಬಗ್ಗೆ ಅಲ್ವಾ ಅದು ನನಗೆ ತುಂಬ ನಾನು ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ ನಾನು ತುಂಬ ಖುಷಿಯಾಗಿದ್ದೀನಿ ನಿಮಗೆಲ್ಲ ಸಿನಿಮಾ ತೋರಿಸ್ಬೇಕು ನಿಮ್ಮ ಬಾಯಿಂದ ನಾನು ಕೇಳಿಸ್ಕೋಬೇಕು ಆ ಮಾತನ್ನೆಲ್ಲ ಅಂತ ತುಂಬ ಕಾಯ್ತಾ ಇದ್ದೀನಿ ನಾನು ಚೂರು ರೆಡಿ ಮಾಡಿಬಿಡ್ತೀವಿ ಸಿ ಜಿ ವರ್ಕು ತುಂಬ ಜಾಸ್ತಿ ಇದೆ ಸರ್ ನೀವು ಹೇಳ್ತಾ ಇದ್ದೀವಿ ಒಂದು ಈ ಸಿನಿಮಾಗೋಸ್ಕರ ಅಂದರೆ ನಿಮ್ಮ ಟೀಮು ಹೆಂಗೆ ಡೆಡಿಕೇಟ್ ಆಗಿತ್ತು ಈ ಸಿನಿಮಾ ಮಾಡೋ ಅಂತ ಈಗ ತುಂಬ ಚರ್ಚೆ ಆಗ್ತದೆ ಸಿನಿಮಾ ಇಂಡಸ್ಟ್ರಿಯ ಪರಿಸ್ಥಿತಿ ಹೆಂಗಿದೆ ಹೆಂಗಿಲ್ಲ ಅಂತ ಇದರ ನಡುವೆ ಸಹಜವಾಗಿ ಹೇಳ್ತಾರೆ ಈ ಸ್ಟಾರ್ಗಳ ಒಂದು ಅಂದರೆ ಸಿನಿಮಾಗೆ ಇನ್ವಾಲ್ವ್ ಆಗುವಂಥ ರೀತಿ ಕನ್ನಡದಲ್ಲಿ ಬದಲಾಗಬೇಕು ಆವಾಗ ಮಾತ್ರ ಸಿನಿಮಾಗಳು ಒಳ್ಳೇದಾಗ ಸಾಧ್ಯ ಇಂಟರ್ಫಿಯರ್ ಆಗೋದು ಬೇರೆ ಇನ್ವಾಲ್ವ್ ಆಗೋದು ಬೇರೆ ಅಂದರೆ ಸಿನಿಮಾಗೆ ನಾನು ನಾನು ಇನ್ವಾಲ್ವ್ ಆಗ್ತೀನಿ ನಾನು ಅದನ್ನ ಹೇಳ್ತಾ ಇರ್ತೀನಿ ಅವ್ರು ಇಂಟರ್ಫಿಯರ್ ಆಗೋದ್ ಬೇರೆ ಈಗ ಚೆನ್ನಾಗಿ ಆಗ್ತಾ ಇದ್ವಿ ನಾವೇನೋ ಮಾಡ್ತಾ ಇರೋದು ಇಲ್ಲ ಮಧ್ಯ ಹೋಗಿ ನಾವು ಮುಗಿ ತೀರ್ಸೋದು ಅದನ್ನು ಹಾಳು ಮಾಡೋದು ಇದು ಬೇರೆ ವಿಷಯ ಎರಡನೇದು ನಾವು ಇನ್ವಾಲ್ವ್ ಆಗೋದು ನನಗೆ ಕೈಲಾಶ್ ಕೇರ್ ಅವರು ಒಂದು ಮಾತಾಡಿದರು ಬಾಂಬೆಗೆ ಹೋಗಿದ್ವಿ ಮಹಾದೇವ ಸಾಂಗಡಿಸೋಕ್ಕೆ ಅದರ ವಿಡಿಯೋ ಇದೆ ನಿಮಗೆ ಬರುತ್ತೆ ನೆಕ್ಸ್ಟು ಅದರಲ್ಲಿ ತುಂಬ ಚೆನ್ನಾಗಿ ಮಾತಾರೆ ಅವ್ರು ಎಮೋಷನಲ್ ಆಗ್ಬಿಟ್ರು ಆ ವ್ಯಕ್ತಿ ಒಂದು ಹತ್ತು ನಿಮಿಷ ಮಾತಾಡೋದು ನಮ್ಮ ಜೊತೆ ಆ ನಾನೇ ಬರೆದಿರೋ ಹಾಡು ಆ್ಯಂಡ್ ಟ್ರ್ಯಾಕ್ ನಾನೇ ಹಾಡಿದ್ದೆ ಕೇಳಿದ್ರು ಮತ್ತು ಹಾಡು ತೋರಿಸ್ತೇ ನೋಡ್ಲಿ ಅವರು ಇಂಪ್ರೆಸ್ ಆಗಲಿ ಅವರು ಅಂತ ಫಸ್ಟ್ ತೋರಿಸ್ತೆ ನೋಡ್ಬಿಟ್ಟು ಒಂದು ಮಾತಾಡಿದ್ರು ನೀವೇ ಬರೆದಿರೋದು ಅಂತಂದ್ರೆ ಹ್ಞೂ ಸರ್ ನೀವೇ ಅಂತಂದ್ರು ಹ್ಞೂ ಸರ್ ಅಂತಂದ್ರೆ ಅದಾವ ಅಲ್ಲಿಂದ ನೀವು ಹೀರೋ ಆಗಿ ಇಲ್ಲಿ ತನಕ ಬಂದು ನಿಂತ್ಕೊಂಡು ನಾನು ಮ್ಯೂಸಿಕ್ ಡೈರೆಕ್ಟ್ರ್ ಪೂರ್ಣ ಎಲ್ಲ ಹೋಗಿದ್ವಿ ಜೊತೆಗೆ ಏನು ಅವಶ್ಯಕತೆ ಇದೆ ಇಲ್ಲಿ ತನಕ ಬರೋಕ್ಕೆ ಅಂತ ಕೇಳಿದ್ರು ಇಲ್ಲ ಸರ್ ಒಂದೊಂದು ಬರೀಬೇಕಾದ್ರೂ ಆ ಎಮೋಷನ್ಸ್ ಹಾಂಗ್ ಎಮೋಟ್ ಆಗಬೇಕು ಅಂತ ಬರೆದಿದ್ದೀವಿ ಸರ್ ಆ ಅಗ್ರೆಷನ್ನು ಆ ಕೋಪ ಎಲ್ಲ ಬರಬೇಕು ಸರ್ ಈ ಸಾಂಗಲ್ಲಿ ಅದನ್ನ ಇಟ್ಕೊಂಡು ಬರೆದಿದ್ದೀವಿ ನಮ್ಮ ಪೂರ್ಣ ಮಾಡಿಸ್ತಾರೆ ಬಟ್ ಎಲ್ಲೋ ಅದು ಮಿಸ್ ಆಗ್ಬಿಟ್ಟು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ನಮ್ಮ ಜೊತೆ ನಮ್ಮ ಡೈರೆಕ್ಟ್ ಇಲ್ಲ ಇವತ್ತು ಬಟ್ ನಾನು ಜವಾಬ್ದಾರಿ ತೊಗೊಂಡು ಎಲ್ಲ ಕಡೆ ನಿಂತ್ಕೊಳ್ಳೇಬೇಕು ಅದಕ್ಕೋಸ್ಕರ ಬಂದಿದ್ದೀನಿ ಸರ್ ಅಂತ ಬಾಂಬೆಗೋಗಿ ಆಡಿಸ್ಕೊಂಬಂದೆ ಫಾರ್ ಎಕ್ಸಾಂಪಲ್ ಇನ್ವಾಲ್ವ್ಮೆಂಟ್ಗೆ ಇಂಟ್ರಫಿಯರ್ ಆಗೋದಕ್ಕೆ ವ್ಯತ್ಯಾಸ ಸೈಡಲ್ಲಿ ನಿಂತ್ಕೊಂಡು ನೋಡಿ ಸಪೋರ್ಟ್ ಮಾಡೋದು ಇನ್ವಾಲ್ವ್ಮೆಂಟು ಈ ಸಿನಿಮಾ ನಿಂತು ಹೋಗ್ತಾ ಇದೆಯಾ ಇಲ್ಲ ಈ ಸಿನಿಮಾ ಆಗ್ತಾ ಇದೆಯಾ ಈ ಸಿನಿಮಾ ಬಜೆಟ್ ಕೊಡ್ತಾ ಇದೆಯಾ ಇಲ್ಲ ಈ ಸಾಂಗ್ ಇದೆಯಾ ಇದು ನಮ್ಮ ಇನ್ವಾಲ್ವ್ಮೆಂಟು ಇಂಟರ್ಫಿಯರ್ ಆಗೋದು ಹೆಂಗೆ ಅಂತಂದರೆ ಹತ್ತು ಗಂಟೆಗೆ ನಾವು ಬರ್ಬೇಕು ಸ್ಪಾಟ್ಗೆ ಅಂತಂದರೆ ಹತ್ತು ಗಂಟೆಗೆ ಬರದೇ ಇರೋದು ಅದು ತಪ್ಪು ಒಂದು ಸಿನಿಮಾಗೋಸ್ಕರ ಫೈಟ್ ಮಾಡ್ತಿರೋದು ನಾವು ಗೆಲ್ಲಬೇಕು ಅಂತ ಇಂಡಸ್ಟ್ರಿ ಉಳಿಬೇಕು ಅಂತ ನಮಗೂ ಇದೆ ಯಾಕೆಂದರೆ ಇವತ್ತು ಕನ್ನಡ ಸಿನಿಮಾಗಳು ಬರ್ತಾಯಿಲ್ಲ ಚೆನ್ನಾಗಿರೋ ಸಿನಿಮಾಗಳು ಬರ್ತಾಯಿಲ್ಲ ಬೇರೆ ಭಾಷೆ ಸಿನಿಮಾಗಳು ಪೋಸ್ಟ್ ನೋಡಿದಾಗ ಅವರೆಲ್ಲ ಬರೆದು ಆ ಸಿನಿಮಾಗಳ ಬಗ್ಗೆ ಹಾಕಿದಾಗ ನಮ್ಗೆ ಅಸೂಯೆ ಅಲ್ಲ ನಮಗೊಂದು ಆಸೆ ಇರುತ್ತಲ್ವಾ ನಮ್ಮ ಕನ್ನಡ ಸಿನಿಮಾಗಳು ಹಿಂಗ್ ಬೆಳಿಬೇಕು ನಮಗೂ ಆತರ ಹೆಸರು ಬರಬೇಕು ನಮ್ಮನ್ನು ನೋಡಬೇಕು ಜನ ಅಂತ ನಮಗೂ ಒಂದು ಆಸೆ ಇರುತ್ತಲ್ವಾ ಅದೆಲ್ಲ ಮನಸಲ್ಲಿ ಇಟ್ಕೊಂಡು ನನ್ನ ಇಷ್ಟು ವರ್ಷಗಳ ಜನರನ್ನ ಪಕ್ಕಕ್ಕೆ ಇಟ್ಟು ಇನ್ನೊಂದು ಹೊಸ ಸ್ಟೆಪ್ ಹೋಗ್ಬೇಕು ಅಂತಾನೆ ಈ ಸಿನಿಮಾ ಮೇಲೆ ಇಷ್ಟೇ ಅಂತ ಪ್ರಕಾಶ್ ಪ್ರೊಟೆಕ್ಟ್ ಕನ್ನಡ ಕೊಟ್ಟಿರುವಂತಸ್ಟ್ರಿ ಆಗಿದ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಡೀ ಇಂಡಸ್ಟ್ರಿ ಮೇಲೆ ಹಾಕೋಕ್ಕಾಗಲ್ಲ ಪ್ರಕಾಶ್ ಬೀಳವ್ರ ಬಗ್ಗೆ ತುಂಬ ಗೌರವ ಇದೆ ನನಗೆ ರೆಸ್ಪೆಕ್ಟ್ ಇದೆ ಅವರು ಹಿರಿಯ ನಟರು ಅವರು ಥಿಯೇಟ್ರಲ್ಲಿ ನನ್ನ ಸ್ನೇಹಿತರು ಕೂಡ ನಾನು ಭಾಳ ಇಷ್ಟಪಡುವಂಥ ಆ್ಯಕ್ಟ್ರು ಆದರೆ ನಿಮ್ಮದೊಂದೇ ಅನುಭವನ ಎಲ್ಲರ ಮೇಲೆ ಹೇಳೋಕ್ಕಾಗಲ್ಲ ಯಾಕೆಂದರೆ ಸಾವಿರಾರು ನೂರಾರು ವರ್ಷಗಳಿಂದ ಇಂಡಸ್ಟ್ರಿ ನಡೀತಾ ಇದೆ ತುಂಬ ಡಿಗ್ನಿಫೈಡ್ ಅವರು ಬಂದಿದ್ದಾರೆ ತುಂಬ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ ಬಂದಿದ್ದಾರೆ ಅದರಿಂದಲೇ ಇಂಡಸ್ಟ್ರಿ ಬದುಕಿರೋದು ನಾವಿದ್ದೀವಿ ನೀವಿದ್ದೀರಾ ಇಷ್ಟು ಜನ ಕೆಲಸ ಮಾಡ್ತಾ ಇದ್ದೀವಿ ಎಲ್ಲರೂ ಅನ್ನ ತಿಂತಿದ್ದೀವಿ ನಾವು ನಾವೆಲ್ಲ ಶಿಸ್ತಾಗಿ ಕೆಲಸ ಮಾಡ್ತಾ ಇದ್ದೀವಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಶಿಸ್ತಾಗಿ ನಾನು ಹೇಳ್ತೀನಿ ಇವ್ರು ಕೆಲಸ ಮಾಡ್ತಿದ್ದಾರೆ ನಮ್ಮ ಪ್ರೊಡ್ಯೂಸರ್ ತುಂಬ ಶಿಸ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ ಈ ಥರ ನೂರಾರು ಟೀಮ್ ಇದೆ ನೀವು ಒಂದ್ ಟೀಮ್ಗೋಸ್ಕರ ಇಡೀ ಕನ್ನಡ ಇಂಡಸ್ಟ್ರಿ ಮಾತಾಡೋದು ತುಂಬಾ ರಾಂಗ್ ಅಂತ ನನಗೆ ಅನಿಸ್ತದೆ ಮೇ ಬಿ ಯಾಕೆ ಮಾತಾಡಿದ್ರೆ ನನಗೆ ಗೊತ್ತಿಲ್ಲ ಅದು ಬಗ್ಗೆ ನನಗೆ ರೆಸ್ಪೆಕ್ಟ್ ಇದೆ ಹಿರಿಯರು ಪ್ರತಿಯೊಬ್ಬ ಆರ್ಟಿಸ್ಟ್ಗಳೂ ನಮ್ಮಲ್ಲಿ ಅಗ್ರಿಮೆಂಟ್ ಇದೆ ನೀವು ಮಾಡ್ಕೊಂಡಿಲ್ಲ ಅಂದ್ರೆ ಅಗ್ರಿಮೆಂಟ್ ಮಾಡಿ ಅಂತ ನೋ ನನ್ನ ಕಂಪೂರ್ ಸಂಪೂರ್ಣವಾಗಿ ನನ್ನ ಇಂಡಸ್ಟ್ರಿ ಬಗ್ಗೆ ಮಾತಾಡೋಕ್ಕೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಎಲ್ಲಾದ್ರಲ್ಲೂ ಇರುತ್ತಮ್ಮ ಯಾವ ಇಂಡಸ್ಟ್ರಿ ಮೆಡಿಕಲ್ ಹೋಗಿ ನೀವು ಒಂದು ಸಾಫ್ಟ್ವೇರ್ಗೆ ಹೋಗಿ ಇನ್ನೊಂದು ಕಡೆ ಹೋಗಿ ಇನ್ನೊಂದು ಕಡೆ ಹೋಗಿ ಕೆಟ್ಟವರು ಒಳ್ಳೆಯವರು ಎಲ್ಲ ಕಡೆ ಇರ್ತಾರೆ ಈಗ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಧೈರ್ಯವಾಗಿ ಸಿನಿಮಾ ಮಾಡ್ತಾರೆ ಅಂತಂದ್ರೆ ನಾವೆಲ್ಲ ಪ್ರೊಟೆಕ್ಟ್ ಮಾಡಿದ್ರೆ ನಾವೆಲ್ಲ ಈ ಧೈರ್ಯ ಕೊಟ್ಟಿರೋದಕ್ಕೆ ಬಂದು ಮಾಡ್ತಾ ಇರೋದು ಅಷ್ಟು ವರ್ಷದಿಂದ ಇಂಡಸ್ಟ್ರಿಯಿಂದ ಹೆಣ್ಮಕ್ಳು ಕೆಲಸ ಮಾಡ್ತಾ ಬಂದಿಲ್ವಾಭಾಷೆಯಲ್ಲಿ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಗೌರವ ಕೊಡ್ತಾರೆ ಕನ್ನಡ ಚಿತ್ರರಂಗಕ್ಕೂ ಕಂಪೇರ್ ಮಾಡಿದ್ರೆ ನೋಡಿ ನಮ್ಮ ಇಂಡಸ್ಟ್ರಿ ಹೆಂಗ್ ನಡ್ಕೊಂಡಿದ್ದು ಇಷ್ಟು ವರ್ಷ ಅವ್ರನ್ನ ಹೆಂಗ್ ಯಾಕ ಯಾಕೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅವ್ರಾಗಿದೆಯೋ ಐ ಡೋಂಟ್ ನೋ ಅದು ಅವ್ರ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆ ಪರ್ಸನಲ್ ಎಕ್ಸ್ಪೀರಿಯನ್ಸಿಂದ ಕಂಡ್ಲಿ ಕಂಪ್ಲೀಟ್ಲಿ ಇಂಡಸ್ಟ್ರಿ ಹಂಗೆ ಇದೆ ಅಂತ ಹೇಳೋಕ್ಕಾಗಲ್ಲ ಈಗ ನಾವು ಹೆಂಗೆ ನಡ್ಸ್ಕೊಂಡಿದ್ದೀವಿ ಅಂತ ಕೇಳಿ ಸರ್ ಇವ್ರನ್ನ ಇಲ್ಲ ಇವ್ರು ನಮ್ಮನ್ನು ಹೆಂಗೆ ನಡ್ಸ್ಕೊಂಡಿದ್ದಾರೆ ನಾವು ಹೇಳ್ತೀವಿ ನಾನು ಇಷ್ಟು ವರ್ಷ ಕೆಲಸ ಮಾಡಿ ಉದಯ ಮೈತ್ರ ಜೊತೆ ಎರಡು ಸಿನಿಮಾ ಮಾಡಿದ್ದೀನಿ ಒಬ್ಬರ ಜೊತೆ ನಾಲ್ಕು ನಾಲ್ಕು ಸಿನಿಮಾ ರಿಪೀಟ್ಲಿ ಕೆಲಸ ಮಾಡಿದ್ದೀನಿ ಸರ್ ಜೊತೆಗೆ ಅವರೆಲ್ಲ ನನ್ನ ತುಂಬ ಅದ್ಭುತವಾಗಿ ನಡೆಸ್ಕೊಂಡಿದ್ದಾರೆ ತುಂಬ ಗೌರವ ಕೊಟ್ಟಿದ್ದಾರೆ ನಾನೊಬ್ಬ ಸಣ್ಣ ಆರ್ಟಿಸ್ಟು ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದವನು ಮಹಾದೇಶದಲ್ಲಿ ಒಂದು ಸಣ್ಣ ಪಾತ್ರಕ್ಕೆ ಬಂದವನು ನಾನು ಕಾರ್ಯಕ್ರಮ ಇಲ್ಲಿವರೆಗೂ ಬೆಳೆಸಿಲ್ವಾ ಇಂಡಸ್ಟ್ರಿ ಯಾರು ಬೆಳೆಸಿರೋದಂಗಿದ್ರೆ ಯಾರು ಇವಾಗ ನೀವೆಲ್ಲ ಕೆಲಸ ಮಾಡ್ತಾ ಇದಾರೆ ಇದು ಒಂದು ಇಂಡಸ್ಟ್ರಿ ಇದೆ ನೀಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾರೆ ಸಿನಿಮಾಗೇ ಹಂಗಾರೆ ನಾವು ಯಾರು ಸರಿ ಇಲ್ವಾ ಅದು ಬೇರೆ ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಬೇರೆ ಈ ಪ್ರೊಡಕ್ಷನ್ ಇಂದ ಇದಾಯಿತು ಇವರಿಂದ ನನಗೆ ಹಿಂಗಾಯ್ತು ಅಫ್ಕೋರ್ಸ್ ಕೆಟ್ಟವರೆಲ್ಲ ಕಡೆ ಇರುತ್ತೆ ಅದನ್ನ ಹೇಳಿ ನೀವು ಓವರ್ ಆಲ್ ಇಂಡಸ್ಟ್ರಿನೇ ಅನಾಗರಿಕತೆಯಿಂದ ಕೂಡಿದೆ ಅಂದರೆ ಎಂತೆಂತ ಸಿನಿಮಾ ಮಾಡಿದ್ದಾರೆ ಕನ್ನಡದಲ್ಲಿ ಹಂಗಾರೆ ಎಲ್ಲ ಅದೆಲ್ಲ ಒಂದೇ ಸಲ ಹೋಯ್ತಾ ಯಾರಿಗೂ ಬೆಲೆ ಇಲ್ವಾ ಲಕ್ಷಾಂತರ ಜನ ಕೆಲಸ ಮಾಡಿದ್ದಾರೆ ಇಲ್ಲಿ ಅವರು ಪರ್ಸ್ನಲ್ಲಾಗಿ ಮಾತಾಡ್ಕೊಳ್ಳಿ ಅದು ಸರಿ ಅವರ ಇಂಡಸ್ಟ್ರಿಗೆ ಮಾತಾಡೋದು ತಪ್ಪು ನನ್ನ ನನ್ನ ಅನಿಸಿಕೆ ಇದು ನನ್ನ ಒಪಿನಿಯನ್ ಇದು ಎಸ್ ಥ್ಯಾಂಕ್ ಯು